ಈ prakruthi ಅಂತ ಹೇಳುವಂಥದ್ದು ಆರಂಭ, ಯಾಕಂದ್ರೆ ಪ್ರತಿಯೊಂದು ಆರಂಭದಿಂದನೇ ಆಗಿರುವಂಥದ್ದು.
ಹ್ಞೂ ಹೌದು ಹೌದು.
ಹಾಗೆ ಪ್ರಕೃತಿಯ ಆರಂಭ ಯಾವ ರೀತಿ ಆಯಿತು, ಅದು ಹೇಗಿತ್ತು ಆರಂಭ?
ಹ್ಞೂ ಇದು ಎರಡೂ ನಮೂನೆಯಲ್ಲಿ ಬರ್ತದೆ, ವೈಜ್ಞಾನಿಕವಾಗಿ ಆಗಲಿ ಅಥವಾ ಶಾಸ್ತ್ರದ ಹಿನ್ನೆಲೆಯಲ್ಲಿ ಆಗಲಿ. ವೈಜ್ಞಾನಿಕರು ಹೇಳುವುದು ಅದನ್ನೇ, soorya theory, big bang theory ಅಂತೇಳಿ ಅವರು ವಿವರಣೆ ಮಾಡ್ತಾರೆ. ಶಾಸ್ತ್ರದಲ್ಲೂ ಕೂಡ ಅದನ್ನೇ ಹೇಳ್ತಾರೆ. ಶಾಸ್ತ್ರದ ಉಪನಿಷತ್ನಲ್ಲಿ ಒಂದು ವಾಕ್ಯ ಬರ್ತದೆ, ಆತ್ಮನಃ ಆಕಾಶ ಸಂಭೂತ ಅಂತ. ನಮ್ಮ ಶಾಸ್ತ್ರದಲ್ಲೆಲ್ಲ ಹೇಳುದು ಮೊದಲು ಮೂಲಕ್ಕೆ ಪರಮಾತ್ಮ ಒಬ್ಬನೇ ಇದ್ದ. ಪರಮಾತ್ಮನೇ ಒಬ್ಬನೇ ಇದ್ದಾಗ ಎಲ್ಲ ಪ್ರಳಯ ಇತ್ತು, ಸರ್ವ ಎಲ್ಲವೂ ಪ್ರಳಯ ಜಲಾವೃತವಾಗಿ ಪ್ರಳಯದಲ್ಲಿರುವಾಗ ಆ ಪುರುಷ ಪ್ರಕೃತಿಗಳ ಸಂ ಒಗ್ಗೂಡುವಿಕೆಯಿಂದ ಅಲ್ಲಿ ಪ್ರಕೃತಿಗೆ ಬೇರೆ ಆಗಬೇಕು ಅಂತ ಕಂಡದ್ದು. ಕಂಡಾದಾಗ ಸೃಷ್ಟಿ ಪ್ರಾರಂಭ ಆಗಲಿ, ಒಂದು ಸ್ವತಂತ್ರ ತತ್ವ ಪ್ರಾರಂಭ ಆಯಿತು ಅಂತ ಲೆಕ್ಕ. ಆಗ ಆ ಆತ್ಮ ಆತ್ಮದಿಂದ, ಆತ್ಮ ಅಂದರೆ ಪರಮಾತ್ಮ ಅಂತ ಲೆಕ್ಕ. ಅಲ್ಲಿ ನಮ್ಮಲ್ಲೆಲ್ಲ ಅವನದೇ ಗುಣಗಳುಂಟು, ಆದರೆ ನಾವೆಲ್ಲ ಆತ್ಮಗಳು, ಅವನು ಪರಮ ಆತ್ಮ. ಆ ಪರಮಾತ್ಮನಿಂದ ಪ್ರತ್ಯೇಕವಾದ prakruthi ಇವತ್ತು ನಾವು ಕಾಣಲಿಕ್ಕೆ ಬೇಕಾದಂಥ ಹಂತ ಹಂತವಾದ ಬೆಳವಣಿಗೆ ಅಂತ. ಪ್ರಾರಂಭದಲ್ಲಿ ಆಕಾಶ ಸೃಷ್ಟಿಯಾದದ್ದು, ಅದು ಕಣ್ಣಿಗೆ ಕಾಣ್ತದೆ, ಆದರೆ ಅದರ ಬೇರೆ ಯಾವ ನಮಗೆ ಜ್ಞಾನಗಳು ಒದಗೋದಿಲ್ಲ. ಅಲ್ಲಿಂದ ಸ್ವಲ್ಪ ಹೆಚ್ಚಿದು ಆಕಾಶ, ಆಕಾಶ ಅದು ವಾಯು ಅಂತ ಹೇಳ್ತಾರೆ. ಆಗ ಏನಾಗ್ತದೆ, ಕ ಅದು ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಅದರ ಇರುವಿಕೆ ಗೊತ್ತಾಗ್ತದೆ ನಮಗೆ, ಅರಿವೆ ಸ್ಪರ್ಶದಿಂದ.
ಕಾಣುವುದಿಲ್ಲ. ಹೌದು
ಆ ವಾಯುರಗ್ನಿಹಿ ಅಂತ ಹೇಳ್ತಾನೆ, ಆ ವಾಯುವಿನಿಂದ ಅಗ್ನಿ ಸೃಷ್ಟಿಯಾಯಿತು. ಇದು ಕಣ್ಣಿಗೆ ಕಾಣಲಿಕ್ಕೂ ಕಾಣ್ತದೆ, ಅನಂತರ ಮುಟ್ಟಿದರೆ ಬಿಸುಪು ತಟ್ಟುತ್ತದೆ, ಆನಂತರ ಅದನ್ನು ನಾವು ಅನುಭವಿಸಲಿಕ್ಕೆ ಆಗ್ತದೆ. ಗಾಳಿಯನ್ನು ನಾವು ನೋಡ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ನೋಡ್ಲಿಕ್ಕೆ ಆಗ್ತದೆ.
ಹೌದು,
ಆ ಆ ಅಗ್ನಿಯಿಂದ ಜಲ ಆಯಿತು ಅಂತ ಹೇಳ್ತಾರೆ. ಅಗ್ನಿಯನ್ನು ಕುಡಿಲಿಕ್ಕೆ ಆಗೋದಿಲ್ಲ, ಅಲ್ಲಿಂದಲೂ ಒಂದು ಅನುಭವ ಹೆಚ್ಚಾಯಿತು, ಕುಡಿಯುವಂಥ ಜಲ ಜಲವೂ ಆಯಿತು, ಕಣ್ಣಿಗೆ ಕಾಣ್ತದೆ, ಮುಟ್ಲಿಕ್ಕೆ ಸ್ಪರ್ಶ ಗೊತ್ತಾಗ್ತದೆ.
ಆಯಿತು,
ಆ ಆನಂತರ ಅದರಿಂದ ಪೃಥ್ವಿ ಆಯಿತು ಅಂತ ಹೇಳ್ತಾರೆ. ಅದ್ಭ್ಯಃ ಪೃಥಿವ್ಯ, ಆ ಆ ನೀರಿನಿಂದ ಪೃಥ್ವಿ ಆಯಿತು.
ಪೃಥ್ವಿ ಆಯಿತು,
ಪೃಥ್ವಿ ಅಂದರೆ ನೀರಿನಿಂದಲೇ ಪೃಥ್ವಿ ಆದ್ದು ಅಂತಲ್ಲ. ಆ ಸೂರ್ಯ ಇದರಲ್ಲಿ ಹೇಳಿದ ಹಾಗೆ ಆಕಾಶದಲ್ಲಿ ಒಂದು ಸ್ಫೋಟ ಆದಾಗ ಸಿಡಿದಂತಹ ಕಣಗಳೆಲ್ಲ ಒಂದು ನಿರ್ದಿಷ್ಟ ಕಕ್ಷೆಯಲ್ಲಿ ಸುತ್ತು ಬರುವಾಗ ಅದರ ಮೇಲೆ ಪ್ರಾಕೃತಿಕವಾಗಿ ಬಿದ್ದಂತಹ ಮಳೆಯಿಂದ ಅದರ ಪರಿಸರಗಳೆಲ್ಲ ತಂಪಾಗ್ತಾ ಬಂದು ಬೇರೆ ಬೇರೆ ಆಕಾಶಕಾಯಗಳಾಯಿತು ಅಂತ. ಅದರಲ್ಲಿ ಭೂಮಿ ಅನ್ನುವಂಥದ್ದು ಕರ್ಮಭೂಮಿ ಅಂತ ಹೇಳೋದು ಅದಕ್ಕೆ ನಾವು ಎಲ್ಲ ಕಡೆಯಲ್ಲಿ ಜೀವರಾಶಿ ಉಂಟೋ ಇಲ್ವೋ ತುಂಬ ಜಿಜ್ಞಾಸೆಗಳು ಈಗಲೂ ಉಂಟು, ಆದರೆ ಭೂಮಿಯಲ್ಲಿ ಉಂಟು ಅಂತ ನಮ್ಮ ಅನುಭವದಲ್ಲಿರುವಂಥದ್ದು. ಅದರಲ್ಲೂ ಕೂಡ ನೋಡ್ತೇವೆ, ಹಿಂದೆ ಎಲ್ಲ ಆ prakruthi ಅದರಲ್ಲಿ ದೊಡ್ಡ ದೊಡ್ಡ ಡೈನೋಸಾರಗಳಂಥ ಜೀವಿಗಳೆಲ್ಲ, ರಾಕ್ಷಸ ಹಲ್ಲಿಗಳೆಲ್ಲ ಇದ್ದವು ಅನ್ನೋದನ್ನು ಕೇಳಿದ್ದೇವೆ ನಾವು. ಹಾಗಾದರೆ ಅದು ಯಾಕೆ ಈಗ ಕಾಣುವುದಿಲ್ಲ ಅಂತ ಒಂದು ಪ್ರಶ್ನೆ ಬರ್ತದೆ. ಆವಾಗ ಹಾಗೆ ಅದು ಹೇಗೆಂದರೆ ಈ ಪರಿಸರದಲ್ಲಿ ಯಾವ ಯಾವ ಜೀವಿಗಳು ಹೇಗೆ ಹೇಗೆ ಬದುಕಬೇಕು ಅನ್ನುವುದನ್ನು ಪ್ರಕೃತಿಯ ನಿರ್ಮಾಣ ಮಾಡಿದ್ದು. ಈ ಭೂಮಿಯಿಂದ ಪ್ರಾರಂಭದಲ್ಲಿ ಸೃಷ್ಟಿಯಾದದ್ದು ಈ ಜೀವಿಗಳಲ್ಲ, ಅದರಲ್ಲಿ ಪ್ರಾರಂಭದಲ್ಲಿ ಆದದ್ದು ವನ ವನಸ್ಪತಿಗಳು ಅಂತ ಹೇಳ್ತಾರೆ, ಓಷಧಯ, ವನಸ್ಪತಿಗಳು ಸೃಷ್ಟಿಯಾದದ್ದು. ಹಾಗೆ ಏನು ನಮಗೆ ಆಹಾರ ಅನ್ನುವಂಥದ್ದೆಲ್ಲ ಸಿದ್ಧ ಆಯಿತೋ ಆ ಆಹಾರಗಳೆಲ್ಲ ಸಿದ್ಧ ಆದ ಮೇಲೆ ಅದನ್ನು ಅನುಭವಿಸಲಿಕ್ಕೆ ಜನಗಳು ಬಂದದ್ದು. ಅದು ಹೇಗೆ? ನೇರ ಮನುಷ್ಯನೇ ಪ್ರಾರಂಭದಲ್ಲಿ ಬಂದದ್ದಲ್ಲ. ಪ್ರಾರಂಭದಲ್ಲಿ ಬಂದದ್ದು ಏಕ ಸೂಕ್ಷ್ಮ ಜೀವಿಗಳು, ಒಂದೇ ಏಕಕೋಶಗಳಿದ್ದಂಥ ಜೀವಿಗಳು.
ಅವು ಸೂಕ್ಷ್ಮಜೀವಿಗಳು, ವೈರಸ್ಗಳು ಅಂತ ಹೇಳ್ತೇವೆ, ಬ್ಯಾಕ್ಟೀರಿಯಾಗಳು ಅಂತ ಹೇಳ್ತೇವೆ. ಮತ್ತೆ ಅದೆಲ್ಲ ನಮ್ಮ ವಿಜ್ಞಾನದಲ್ಲಿ ಬರ್ತದೆ. ಅದೆಲ್ಲ ಒಂದಕ್ಕೊಂದು ಸೇರಿಕೊಂಡು ಬಹು ಬಹುಕೋಶಗಳಾದಾಗ ನೀರಿನಲ್ಲಿ ವಾಸಿಸುವುದು, ನೆಲದಲ್ಲಿ ವಾಸಿಸುವುದು, ನೀರಿನಲ್ಲಿ ನೆಲದಲ್ಲಿ ವಾಸಿಸುವುದು, ನಂತರ ನೆಲದಲ್ಲಿ ಮರಗಳನ್ನು ಆಶ್ರಯಿಸಿ ವಾಸಿಸುವುದು, ಆನಂತರ ಹಾಗೆ ಹಂತ ಹಂತವಾಗಿ ಕೊನೆಗೆ ಬಂದದ್ದು ಈ manava.
manava.
ಹೌದು, ಅದು ಜೀವ ವಿಕಾಸದ್ದು ಹೇಳ್ತಾರೆ. ಅದು ಹೌದೋ ಅಲ್ವೋ ನಮಗೂ ಪೂರ್ಣ ಇದಲ್ಲ ಅಂತೂ ಅದರಲ್ಲಿ ಜೀವ ವಿಕಾಸದಲ್ಲಿ ಹೇಳಿದ ಹಾಗೆ ನಾವು ಒಪ್ಪಿಕೊಂಡರೂ ಕೂಡ ಮಂಗನಿಂದ manava ಅಂತ ಹೇಳ್ತಾರೆ.
ಹೌದು
ಶಾಸ್ತ್ರಗಳಲ್ಲಿ manava ಅನ್ನುವುದು ಪ್ರತ್ಯೇಕ ಅಂತಲೇ ಹೇಳ್ತಾರೆ. ಯಾಕೆಂದ್ರೆ ಬುದ್ಧಿಂತು ಸಾರಥಿಂ ವಿದ್ಧಿ ಮನಪ್ರಗ್ರಹ ಮೇವಚ ಅಂತೇಳಿ ಅವನಿಗೊಂದು ಮನಸ್ಸು ಮತ್ತು ಬುದ್ಧಿ ಅನ್ನುವುದು ವಿಶೇಷ ಇರುವುದರಿಂದ ಅವನು ಆ ಎಲ್ಲ ಜೀವರಾಶಿಗಳಲ್ಲಿ ವಿಶಿಷ್ಟ ಸ್ಥಾನವನ್ನು ಗುರುತಿಸಿಕೊಂಡು ಹೋಗುತ್ತಾನೆ ಅಂತ. ಈ ರೀತಿಯಲ್ಲಿ ಜೀವಗಳು ಬೆಳೆದು ಬಂತು. ಆವಾಗ ಪ್ರಾರಂಭದಲ್ಲಿ ಅದರ ಒಳಗೆ ಬೆಂಕಿಯ ಕಣಗಳು ಹಾರಿದ್ದದ್ದು. ಹಾರಿದಾಗ ಅದರ ಪರಿಸರ ಹೇಗೆ ಎಷ್ಟು ತಂಪಾದರೂ ಕೂಡ ಒಳಗೆ ಅಷ್ಟೇ ಬಿಸಿ ಇರ್ತದೆ. ನಾವೊಂದು ಬೆಂಕಿಯ ಕೆಂಡಕ್ಕೆ ಸ್ವಲ್ಪ ನೀರನ್ನು ನಾವು ಸೇಚನೆ ಮಾಡಿದರೆ ಆಗಲೂ ಆ ಅದರ ಮಸಿಯಲ್ಲಿ ಬಿಸಿ ಇರ್ತದೆ. ಆಗ ಆ ಬಿಸಿಗೆ ಹೊಂದಾಣಿಕೆ ಮಾಡುವಂಥ ದಪ್ಪ ಚರ್ಮದ ಪ್ರಾಣಿಗಳೇ ಬೇಕು. ಈಗ ಎಷ್ಟೋ ಕಾಲ ಆಗಿದೆ, ಆ ತಂಪಾಗುವ ಅಂಶ ಹೆಚ್ಚಾಗಿದೆ, ಬೆಂಕಿಯ ಅಂಶ ಒಳ ಒಳ ಹೋಗಿದೆ.
ಹೌದು,
ಆದ್ದರಿಂದ ಇಲ್ಲಿ ಅದಕ್ಕಿಂತ ತೆಳು ಚರ್ಮದ ಜನಗಳೆಲ್ಲ ಬದುಕಲಿಕ್ಕೆ ಅವಕಾಶ ಆಗಿದೆ ಅಂತ ಹೇಳೋದು.
ಆಗಿದೆ ಅಂತ ಹೇಳು. ಈ ರೀತಿಯಾಗಿ ಒಂದು ಪ್ರಕೃತಿಯ ಆರಂಭ ಆಯಿತು. ಪ್ರಕೃತಿಯ ಆರಂಭ ಆದ್ಮೇಲೆ ಆ ಮನುಷ್ಯನು ಹುಟ್ಟಿದ ಅಂತ ಹೇಳುವಂಥದ್ದು ಗಮನಿಸ್ತಾ ಹೋಗ್ತೇವೆ.
ಹೌದು.